ಮತ್ತು ಈಗ ನನಗೆ ಫೋನ್ ಮಾಡಿ ಈ ಥರ ಗೆದ್ದಿದ್ದಾರೆ ಅಂತ ಹೇಳಿದ ತಕ್ಷಣ ನಂಗೆ ಇನ್ನೂ ನಂಬಕ್ಕಾಗ್ತಾ ಇಲ್ಲ.
ಸೊ ಎಸ್, ಇವತ್ತು ನಾನು ಇಲ್ಲಿ ಬಂದು ಬಿರಿಯಾನಿ ಟೇಸ್ಟ್ ಮಾಡಿದೆ. ಆ್ಯಂಡ್ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಇವರು ಒಂದು ಆಫರ್ ಕೂಡ ನಡೆಸ್ತಾ ಇದ್ದಾರೆ, ಗೋಲ್ಡ್ ಕಾಯಿನ್ದು ಆಫರ್. ಸೊ ನೀವು ಇದನ್ನ ಟೇಸ್ಟ್ ಮಾಡಿ, ಖಂಡಿತ ಟೇಸ್ಟ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಈ ಗೋಲ್ಡ್ ಕಾಯಿನ್ ಆಫರ್ನ ಕೂಡ ನೀವು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಎಲ್ಲರೂ ದಯವಿಟ್ಟು ಬಂದು ತಿಂದು ಟೇಸ್ಟ್ ಮಾಡಿ.
ಬಿರಿಯಾನಿ ಚೆನ್ನಾಗಿತ್ತು ಮೇಡಮ್?
ತುಂಬ ಚೆನ್ನಾಗಿದೆ.
ಬಿರಿಯಾನಿ ಚೆನ್ನಾಗಿತ್ತು, ಗೋಲ್ಡ್ ಕಾಯಿನು ಕೂಡ ನಿಮಗೆ ಬರ್ಬೋದು.
ಆ, ನೋಡೋಣ.
ಬೆಳ್ ಬೆಳಿಗ್ಗೆ ಎಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ ನಿಮ್ಮ ಟೀಮ್ ಎಲ್ಲ.
ನೋಡೋಣ, ಹಂಗೆ ಆಗ್ಲಿ ನಿಮ್ಮ ಬಾಯಿಂದ.
ಖಂಡಿತ ಒಳ್ಳೇದಾಗಲಿ ಮೇಡಮ್.
ಸರ್, ನನ್ನ ಹೆಸರು ಚರಣ್ ಅಂತ.
ಏನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾನು ಬ್ಯಾಂಕಲ್ಲಿ bank manager.
Bank manager manager biryani ತಿನ್ನಕ್ಕೆ ಬಂದಿದ್ದೀರಾ ಬೆಳ್ ಬೆಳಗ್ಗೆ. ಹೇಗಿದೆ ಸರ್ ಬಿರಿಯಾನಿ?
ಸೂಪರ್ ಆಗಿದೆ ಸರ್.
ಏನು ಅನ್ಸುತ್ತೆ ಬಿರಿಯಾನಿ ತಿಂತಾ ಇರೋದು?
ಬಿರಿಯಾನಿ ಅಂತೂ ಜ್ಯೂಸಿ ಜ್ಯೂಸಿ ಆಗಿದೆ, ಸಖತ್ತಾಗಿದೆ.
ಹ್ಮ್ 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 ಬೆಳ್ ಬೆಳಗ್ಗೆ ಸೂಪರ್ ಆಗಿದೆ.
ಹೌದು.
ಆಮೇಲೆ ಇಲ್ಲಿ ಒಂದು ಬಿರಿಯಾನಿ ತಿಂದ್ರೆ ಗೋಲ್ಡ್ ಕಾಯಿನ್ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ.
ಹೌದು.
ಈ ತರ ಆಫರ್ ಎಲ್ಲಾರು ನೋಡಿದ್ರೆ ಕೇಳಿದ್ರೆ?
ಎಲ್ಲೂ ನೋಡಿಲ್ಲ ಸರ್.
ಹ್ಮ್ ಹ್ಮ್ ಈಗ ಗೋಲ್ಡ್ ಕಾಯಿ ಗೋಲ್ಡ್ ಕಾಯಿನ್ ಕೊಡೋದು ಬೇರೆ, ಬಿರಿಯಾನಿ ಟೇಸ್ಟ್ ಆಗಿದೆ ಅದು ಇಂಪಾರ್ಟೆಂಟ್.
ಬಿರಿಯಾನಿ ಅಂತ ನೆಕ್ಸ್ಟ್ ಲೆವೆಲ್ ಆಗಿದೆ.
ಹ್ಮ್ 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 ನೀವು ಬೇರೆ ಕಡೆ ಸುಮಾರು ಕಡೆ ಎಲ್ಲ ತಿಂದಿರ್ತೀರ?
ಬಿರಿಯಾನಿ ಅಂತೂ ಸೂಪರ್ ಆಗಿದೆ. ಬಟ್ ನಾವೇನ್ ಗೊತ್ತಾ, ಎಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡ್ತೀರಿ.
ಹ್ಮ್ ಹ್ಮ್
ನಾರ್ಮಲಿ ಇದು ರಾಜ್ ದಮ್ ಬಿರಿಯಾನಿ ಅಂತ ಇಟ್ಟಿದ್ದಾರೆ, ಬಟ್ ಹೊಸಕೋಟೆದಲ್ಲಿ ನೆಕ್ಸ್ಟ್ ಲೆವೆಲ್. ಬಟ್ ಅದನ್ನ ಆ ಟೇಸ್ಟ್ ಇಲ್ಲಿ ತಗೊಂಬಂದಿದಾರಲ್ಲ, ಅದು ನೆಕ್ಸ್ಟ್ ಲೆವೆಲ್.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತೀರಾ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಲ್ಲಿ. ಎಲ್ಲ ಕಡೆ ಬಿರಿಯಾನಿ ಬಿರಿಯಾನಿ ಅಂದ್ರೆ ಫುಲ್ ಫೇಮಸ್ಸು. ಆದ್ರೆ ಇಲ್ಲಿ ಬಿರಿಯಾನಿ ತುಂಬಾ ವಿಶೇಷ. ಏನು ಅಂತ ಹೇಳ್ತೀನಿ, ಇದು ಬಂದು ರಾಜ್ ದಮ್ ಬಿರಿಯಾನಿ ಅಂತ ಹೇಳಿ. ಇದು ಬಂದು ಶುಕ್ರವಾರ, ಮಂಗಳವಾರ, ಭಾನುವಾರ ಮಾತ್ರ ಇಲ್ಲಿ ಬಿರಿಯಾನಿ ತೆಗೆಯೋದು. ಈ ಬಿರಿಯಾನಿಗೆ ತುಂಬಾ ಟ್ರೆಂಡ್ ಉಟ್ಬಿಟ್ಟಿದೆ. ಅದು ಇವತ್ತಿನಿಂದ ಶುರುವಾಗಿದೆ ಭಾನುವಾರ ದಿನ. ಇಲ್ಲಿ ಬಿರಿಯಾನಿ ತಗೊಂಡ್ರೆ ಚಿನ್ನ ಕೊಡ್ತಾರೆ ಅಂತ ರೀ. ಅಯ್ಯಪ್ಪ, ನಿಜವಾಗ್ಲೂ ಕೂಡ ಅದು ಇವತ್ತಿಂದ ಒಂದು ಗ್ರಾಮ್ ಚಿನ್ನವನ್ನ ಕೊಡ್ತಾರಂತೆ ಒಂದು ಬಿರಿಯಾನಿ ತಗೊಂಡ್ರೆ. ಯಾರಿಗುಂಟು ಯಾರಿಗಿಲ್ಲ. ರಾಜ್ ದಮ್ ಬಿರಿಯಾನಿ ಚಿನ್ನ ಬಿರಿಯಾನಿ ತಿಂದ್ರೆ ಚಿನ್ನ ಕೊಡ್ತಾರಂತೆ. ಬನ್ನಿ, ಈ ಹೋಟೆಲ್ಲಿ ಬಿರಿಯಾನಿ ಹೇಗಿದೆ ತಿನ್ನೋಣ, ತಿನ್ನೋರ್ನು ಕೂಡ ಮಾತಾಡ್ಸೋಣ ಬನ್ನಿ.
Sir.
ತಮ್ಮ ಹೆಸರು ಸರ್?
Gautam sir.
Gautam, ಒಳ್ಳೆಯ ಹೆಸರು ಸರ್. ಇದು ಹೋಟೆಲ್ ಹೆಸರು ಏನಂತ ಹೇಳಿ?
Raj Dum Biryani.
Raj ದಮ್ ಬಿರಿಯಾನಿ. ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
Sir, Hesaraghatta main road, Chikkabanavara, Soladevanahalli.
ಹಾಂ, ಬೆಂಗಳೂರಿಂದ ಒಂದು ಬಾರ್ಡ್ರಿಗೆ ಇದೆ ಇದು.
Outskirts sir ಬೆಂಗಳೂರಿಂದ.
ಹಾಂ, ಔಟ್ಸ್ಕರ್ಟ್ಸು. ಬೆಂಗಳೂರಲ್ಲಿ ಸುಮಾರು ಕಡೆ ಇದೆ ಅಲ್ವಾ ಸರ್ ಇದು?
ಹಾಂ ಸರ್, ಇದೆ. ಆದರೆ ನಮ್ದು ಇದು ಇದನ್ನು ಎರಡನೇ ಬ್ರಾಂಚ್ ಇದು. ಮೊದಲನೇ.
ಎರಡನೇ ಬ್ರಾಂಚು ಎರಡನೇ ಬ್ರಾಂಚು ಸರ್. ಇದು ಬೆಳಿಗ್ಗೆ ಮಾತ್ರ ತಿಂಡಿ ಇರುತ್ತೆ ಅಷ್ಟೇ ಇದು?
ಹಾಂ ಸರ್, ಮಾರ್ನಿಂಗ್ ಟೈಮ್ ಮಾತ್ರ. ಮಾರ್ನಿಂಗ್ ಫೈವ್ ಇಂದ ರೆಡಿ ಇರುತ್ತೆ ಬಿರಿಯಾನಿ, ಕಾಲ್ ಸೂಪ್ ಎರಡೇ ಸರ್.
ಏನೇ ಐಟಮ್? ಓ, ಬೆಳ್ ಬೆಳಿಗ್ಗೆ ಬಿರಿಯಾನಿ ಸಿಗುತ್ತಾ ಇಲ್ಲಿ? ಕಾಲು ಸೂಪ ಬಿರಿಯಾನಿ.
ಹೌದು ಸರ್.
ಹಾಂ ಹಾಂ ಸರ್, ಇದು ಏನೇನು ಐಟಮ್ ಸಿಗುತ್ತೆ ಅಂದ್ರಿ?
ಸರ್, ಬಿರಿಯಾನಿ, ಕಾಲ್ ಸೂಪ್ ಅಷ್ಟೇ.
ಎರಡೇ?
ಎರಡೇ.
ಡೈಲಿ ಸಿಗುತ್ತಾ ಸರ್ ಇದು?
ಇಲ್ಲ ಇಲ್ಲ, ವಾರಕ್ಕೆ ಮೂರು ದಿನ ಮಾತ್ರ, ಮಂಗಳವಾರ, ಶುಕ್ರವಾರ, ಭಾನುವಾರ.
ಮಂಗಳವಾರ, ಶುಕ್ರವಾರ, ಭಾನುವಾರ. ಸರ್, ಎಲ್ಲ ಕಡೆ ಬಿರಿಯಾನಿನ ದುಡ್ಡು ಕೊಟ್ಟು ತಿನ್ನೋದು ನೋಡಿದ್ದೀವಿ. ಆದರೆ ಬಿರಿಯಾನಿ ತಿನ್ನೋಕೆ ಬರೋರಿಗೆ ನೀವು ದುಡ್ಡು ಕೊಡ್ತಾ ಇದ್ದೀವಿ, ದುಡ್ಡು ರೂಪದಲ್ಲಿ ಚಿನ್ನ ಕೊಡ್ತಾ ಇದ್ದೀವಿ. ಎಲ್ಲೂ ಕೂಡ ಪ್ರಪಂಚದಲ್ಲಿ ಯಾವುದು ನಡೆದಿಲ್ಲ. ಇದೇನು ಸರ್ ಕಾನ್ಸೆಪ್ಟ್ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ಸರ್, ಒಂದು ಲಕ್ಕಿ ಕಸ್ಟಮರ್ಗೆ, ಎಲ್ರಿಗೂ ಕೊಡ್ತಾ ಇಲ್ಲ ನಾವು.
ಹಾಂ ಹಾಂ ಆ ಲಕ್ಕಿ ಕಸ್ಟಮರ್ ಯಾರು ಆಗಿರ್ಬೋದಲ್ಲ.
ನಾಲ್ಕು ಭಾನುವಾರ. ಯಾರಾದರೂ ಆಗಿರ್ಬೋದು.
ಬಂದವರಲ್ಲಿ ಯಾರು ಆಗಿರ್ಬೋದಲ್ಲ.
ಲಕ್ಕಿ ಡ್ರಾ ಅಲ್ಲಿ ಯಾರ್ದು ಒಂದು ತೆಗಿತೀವಲ್ಲ, ಯಾರ್ದಿರುತ್ತೆ ಅವ್ರಿಗೆ ಕೊಡ್ತೀವಿ ಸರ್.
ಹಾಂ ಹಾಂ ಏನು ಕೊಡ್ತಾ ಇದ್ದೀರಿ ಸರ್ ಅದು?
ಒನ್ ಗ್ರಾಮ್ ಗೋಲ್ಡ್ ಕೊಡ್ತಾ ಇದೀವಿ.
ಒಂದು ಗ್ರಾಮ್ ಗೋಲ್ಡಾ?
ಹೌದು ಸರ್.
ಸರ್, ಒಂದು ಗ್ರಾಮ್ ಗೋಲ್ಡ್ ಎಷ್ಟು ಅಂತ ರೇಟ್ ಗೊತ್ತಿದೆ ಸರ್ ನಿಮ್ಗೀಗ?
ಹನ್ನೆರಡು ಸಾವಿರ ಇದೆ ಸರ್.
ಹನ್ನೆರಡುವರೆ ಸಾವಿರ. ನಾವು ಕೊಡೋದು ಒಂದು ಬಿರಿಯಾನಿಗೆ ನೂರು ನೂರೈವತ್ತು ರೂಪಾಯಿ. ನೀವು ಹನ್ನೆರಡುವರೆ ಸಾವಿರ ರೂಪಾಯಿ ಒಬ್ರು ಕೊಡ್ತಾ ಇದ್ದೀರಾ
ಒಬ್ರು ಕೊಡ್ತಾ ಇದೀವಿ, ಒಂದು ಕಸ್ಟಮರ್ ಮಾತ್ರ.
ಒಂದು ಕಸ್ಟಮರ್ಗೆ. ಓಕೆ ಸರ್, ಒಂದು ಕಸ್ಟಮರ್ಲಿ ನೂರು ಜನ ಬಂದರೆ ನೂರು ಜನದಲ್ಲಿ ಯಾರೋ ಒಬ್ರು ಆಗಿರ್ಬೋದಲ್ವಾ?
ಹೌದು.
ಆ, ಖಂಡಿತವಾಗೂ. ಇದು ಯಾವಾಗಿಂದ ಶುರುವಾಯಿತು ಸರ್ ಈ ಥರದ ಆಫರು?
ಆಫರ್ ಇವತ್ತಿಂದನೇ ಸರ್ ಸ್ಟಾರ್ಟ್ ಆಗಿದೆ.
ಇವತ್ತಿಂದ.
ಹ್ಞೂ.
ಯಾವ್ಯಾವತ್ತಿರುತ್ತೆ ಸರ್ ಇದು ಆಫರ್ ಇದು?
ನೆಕ್ಸ್ಟ್ ಸಂಡೇ ಮತ್ತು ಅದ್ರ ನೆಕ್ಸ್ಟ್ ಸಂಡೇ ಇರುತ್ತೆ ಸರ್.
ಹಾಂ ಹ್ಞೂ ಹ್ಞೂ ನಾಲ್ಕು ಸಂಡೆಗಳಿರುತ್ತೆ.
ಹೌದು.
ಪ್ರತಿ ಸಂಡೇ ಮಾತ್ರ.
ಹೌದು ಹೌದು ಸರ್.
ವಾರದಲ್ಲಿ ಮೂರು ದಿನ ಇರುತ್ತೆ, ಮೂರು ದಿನದಲ್ಲಿ ಒಂದಿನ ಮಾತ್ರ ಈ ಆಫರ್ ಇರುತ್ತೆ.
ಹೌದು ಹೌದು
ಸರ್, ಈ ಆಫರ್ ಯಾಕೆ ಈ ಥರ ಇಡೀ ಯಾರು ಕೂಡ ಇಟ್ಟಿಲ್ಲ, ಎಲ್ಲರೂ ದುಡ್ಡು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ.
ಸರ್. ದುಡ್ಡು ಮಾಡಬೇಕು ಅನ್ನೋದಿಲ್ಲ, ನಮ್ಗೆ ಹೆಸರು ಮಾಡಬೇಕು ಅಂತಿದೆ.
ಹ್ಞೂ
ಎಲ್ರಿಗೂ ನಮ್ ಇಲ್ಲೊಂದು ಹೋಟ್ಲ್ ಇದೆ, ಈ ಥರ ಓಪನ್ ಆಗಿದೆ ಅಂತ ಎಲ್ರಿಗೂ ರೀಚ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಜನ ಬಂದು ಒಂದ್ಸಲಿ ತಿಂದು ಟೇಸ್ಟ್ ನೋಡಲಿ, ಹೈಲೈಟ್ ಆಗಲಿ ಅಂತ ನಮ್ಮ ಇಂಟೆನ್ಷನ್ ಸರ್.
ಹ್ಞೂ ಹ್ಞೂ ಈಗ ಇವತ್ತಿಂದ ಪ್ರಾರಂಭ ಆಗಿದೆ ಸರ್ ಈ ಬಿರಿಯಾನಿ, ಈ ಆಫರ್ ಇದೆ.
ಹಾಂ ಹಾಂ
ಈ ಟೇಸ್ಟು ಮತ್ತು ಈ ಕ್ವಾಲಿಟಿ ಕ್ವಾಂಟಿಟಿ ಬಗ್ಗೆ ಫೀಡ್ಬ್ಯಾಕ್ ಹೇಗೆ ಬರ್ತಾ ಇದೆ?
ಸರ್, ಟೇಸ್ಟು ಕ್ವಾಂಟಿಟಿ ಒಂದು ಫಸ್ಟ್ ಡೇ ಬಂದಿರೋರೆ second day, third day, fourth day ಬರ್ತಾ ಇರೋದು.
ಹ್ಞೂ ಹ್ಞೂ
because ನಾವು ಟೇಸ್ಟ್ ಚೆನ್ನಾಗಿ ಕೊಡ್ತಾ ಇದೀವಿ, ಕ್ವಾಂಟಿಟಿ ಚೆನ್ನಾಗಿ ಕೊಡ್ತಾ ಇದೀವಿ ಅಂತ ಎಲ್ಲ ಪಾಸಿಟಿವ್ ಇದೆ ಸರ್, ಪಾಸಿಟಿವ್ ರಿಯಾಕ್ಷನ್ ಇದೆ ಸರ್ ಎಲ್ಲ.
ಹ್ಞೂ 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 ನೀವು ಬೋರ್ಡಲ್ಲಿ ಪಾಂಪ್ಲೆಟ್ಸಲ್ಲೆಲ್ಲ ಹಾಕಿದ್ದೀರಾ ಐದು ಗಂಟೆಗೆ ಬಿರಿಯಾನಿ ಸಿಗುತ್ತೆ ಅಂತ. ಜನ ನಾಲ್ಕು ಗಂಟೆ ನಾಲ್ಕುವರೆಗೆ ಬಂದವ್ರೆ,
ಹಾಂ ಸರ್.
ಬಂದು ಎಲ್ಲ ಕಾದಿದ್ದು ವಾಪಸ್ ಹೋಗ್ತಿದ್ದಾರೆ.
ಹಾಂ ಸರ್.
ಕೆಲವರು ಮತ್ತೆ ಬರ್ತಿದ್ದಾರೆ. ನೀವು ಮೊದಲನೇ ದಿನ ತಬ್ಬಿ ಬಾದಂಗೆ ಆಗ್ಬಿಟ್ರಿ, ಏನ್ ಇಷ್ಟೊಂದು ಜನ ಬರ್ತಿದ್ದಾರೆ ಮತ್ತೆ ಇಷ್ಟು ಬೇಗನೆ ಬಂದ್ಬಿಟ್ರು ಅಂತ.
ಇಲ್ಲ, ನಮಗೂ ಅಷ್ಟು ಪ್ಲಾನಿಂಗ್ ಇರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ.
ಹ್ಮ್ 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 ನೀವೆಲ್ಲ ರೆಡಿ ಮಾಡ್ಕೋತೀರಾ?
ಸೊ ಫಸ್ಟ್ ಸಂಡೇ, ನೆಕ್ಸ್ಟ್ ಸಂಡೇಗೆ ಅದ್ರ ತಕ್ಕನಂಗೆ ನಾವು ಪ್ರಿಪೇರ್ ಆಗ್ತೀವಿ. ಹೌದು ಸರ್.
ಹಾಂ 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 ಇದು ಡೈಲಿ ಡೈಲಿ ಇಲ್ಲೇ ತಯಾರಾಗುತ್ತಾ ಅಥವಾ ಹೊರಗಡೆಯಿಂದ ಏನಾದ್ರು ತಯಾರಾಗಿ ಬರುತ್ತೆ?
ಇಲ್ಲ ಇಲ್ಲ, ಇಲ್ಲೇ ಇಲ್ಲೇ ರೆಡಿ ಮಾಡೋದು ಸರ್.
ಯಾಕೆಂದ್ರೆ ಎರಡು ಬ್ರಾಂಚ್ ಇದೆ ಅಂತ ಹೇಳಿದ್ರಿ.
ಇಲ್ಲ, ಅದು ಅತ್ತಿಬೆಲೆ, ಅದು ನಮ್ಮ ಅಣ್ಣ ಅವ್ರದ್ದು. ಇಲ್ಲಿ ನಾವು ಮಾಡ್ತಾ ಇದೀವಿ.
ಹ್ಞೂ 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 ವಾರದಲ್ಲಿ ಮೂರು ದಿನ ಅಂದರೆ ಮೂರು ದಿನ ಇಲ್ಲೇ ಬಿರಿಯಾನಿ ತಯಾರಾಗುತ್ತೆ.
ಒಂದೇ ಬ್ರಾಂಚ್ ಇರೋದು ಇವರು. ಹೌದು ಸರ್.
ಬಿರಿಯಾನಿ ಅಂತಂದರೆ ಏ ಯಾವ biryani sir? Chicken biryani, mutton?
Chicken biryani sir.
Chicken biryani. Sir, chicken biryani taste ನಾವು ನೋಡಿದ್ವಿ, ಒಂಥರ ಮಟನ್ ಥರ ಇತ್ತು. ಏನು ಸರ್ ಅದು, ಏನು ಬಿರಿಯಾನಿ ಅದು?
ಎಲ್ಲ ಅದೊಂದು ಕಲೆ ಅಷ್ಟೇ ಸರ್.
ಕಲೆ.
ಹ್ಮ್.
ಆಮೇಲೆ ಅದು ಫ್ಲೇವರ್ ಇದೆಯಲ್ಲ, ಎಲ್ಲರೂ ಕೂಡ ಹೊಸಕೋಟೆ ದಮ್ ಬಿರಿಯಾನಿ ಅಂತ ಒಂದು ಫೇಮಸ್ ಆಗಿದೆ. ನಾವು ಅದನ್ನ ಏನು ಬ್ಲೇಮ್ ಮಾಡ್ತಿಲ್ಲ. ಹೊಸಕೋಟೆ ದಮ್ ಬಿರಿಯಾನಿಗಿಂತನೂ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ ಟೇಸ್ಟು. ನಾವು ಕೂಡ ಟೇಸ್ಟ್ ಮಾಡಿದ್ವಿ.
ಸರ್, ಎಲ್ಲರೂ ಎಲ್ಲರೂ ಬಂದು ಟೇಸ್ಟ್ ನೋಡ್ಲಿ, ಅವರೇ ಹೇಳ್ತಾರೆ. ನಾವು ಮಾಧ್ಯಮದ ಮುಖಾಂತರ ಹೇಳಿದ್ರೆ ಯಾರಿಗೂ ಅರ್ಥ ಆಗಲ್ಲ. ಇಲ್ಲಿ ಬಂದು ಟೇಸ್ಟ್ ನೋಡಿದ್ರೆ ಅವ್ರಿಗೂ ಅರ್ಥ ಆಗೋದು.
ಹೌದೌದು. ಹ್ಞೂ ಹ್ಞೂ
ಸೊ ಎಲ್ಲರೂ ಬರ್ ಬಂದ್ಬಿಟ್ಟು ಇಲ್ಲಿ ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಸರ್. ನಾವ್ ಎಷ್ಟು ಹೇಳಿದ್ರು ಗೊತ್ತಾಗಲ್ಲ.
ಹಾಂ, ಅಲ್ಲ ಅಲ್ಲೊಬ್ರು ಕಸ್ಟಮರ್ ಹೇಳ್ತಾ ಇದ್ರು, ಕೈಗೆ ಯಾವುದೇ ರೀತಿ ಮೆತ್ಕೊಂಡಂಗಾಗಲ್ಲ, ಆಮೇಲೆ ಸರಿಯಾಗಿ ಫ್ಲೇವರು ಅಂದರೆ ಯಾವುದೇ ರೀತಿ ಮಸಾಲೆ ಥರ ಫೀಲ್ ಆಗ್ತಿರ್ಲಿಲ್ಲ, ತಿಂದರೆ ಸಖತ್ತಾಗಿರ್ತಾ ಇತ್ತು, ಒಂದು ಬಿರಿಯಾನಿ ತಿಂದು ಹೋದ್ರೆ ಸೂಪರ್ ಆಗಿರ್ತಾ ಇತ್ತು ಅಂತ ಹೇಳ್ತಾ ಇದ್ರು.
ಹ್ಮ್. ಹೌದು ಸರ್.
ಇದನ್ನೆಲ್ಲ ಕುಕ್ ಮಾಡೋದು ಯಾರು ಸರ್?
ಸರ್, ನಾನೇ ಮಾಡೋದು ಸರ್.
ಓ, ನೀವೇನಾ?
ನಾವೇ ನಾವೇ.
ನಿಮ್ಗೆ ಎಷ್ಟು ವರ್ಷ ಸರ್ ಈಗ?
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ವರ್ಷಕ್ಕೆ ಇಂಥ ಒಂದು ದೊಡ್ಡ ಬಿಸ್ನೆಸ್ ಮಾಡಿ ಇಡೀ ಭಾರತದಲ್ಲಿ ಎಲ್ಲೂ ಕೂಡ ಇಲ್ಲ ಅನ್ಕೋತೀವಿ. ಚಿನ್ನ ಕೊಡೋದು, ಬಿರಿಯಾನಿ ತಿಂದರೆ ಚಿನ್ನ ಕೊಡ್ತೀವಿ ಅಂತ. ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಬಿಸ್ನೆಸ್ ಪ್ರಾರಂಭಿಸಿ.
ಕೆಲವು ಇಲ್ಲ ಸರ್, ಕೆಲವು ಕಡೆ ಇದೆ, ಕೆಲವು ಕಡೆ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ
ನಮ್ದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಇವತ್ತು ಬಿರಿಯಾನಿ ತಗೊಂಡ್ರೆ ಇವತ್ತೇ ಗೋಲ್ಡ್ ಕೊಡ್ತೀವಿ ಅಂದ್ರೆ ಆಫ್.
ಅಂದ್ರೆ ಓ, ಇವತ್ತು ಇವತ್ತೊಂದು ಇವತ್ತೇ ಡ್ರಾ ಆಗೋಗುತ್ತೆ.
ಹೌದೌದು, ಒನ್ ವೀಕು, ಹದಿನೈದು ದಿನ, ಇಪ್ಪತ್ತು ದಿನ, ಆ ಥರ ಎಲ್ಲ ಏನು ಕಾಯೋಷ್ಟಿಲ್ಲ ನಮ್ದು.
ಯಾರಾದರೂ ಒಂದಷ್ಟು ಕಾಯಿರಿ, ಅರವತ್ತು ದಿನ ಇಪ್ಪತ್ತು ದಿನ ಬಿಟ್ಟು ಕಾಯಿರಿ, ಆಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆ ಥರ ಎಲ್ಲ ಏನು ಇಲ್ಲ ಸರ್ ನಮ್ದು.
ಓ, ಇದು ಮು
ಒಂದೇ ದಿನ ಬಿರಿಯಾನಿ ಖಾಲಿ ಆಗಿದ ತಕ್ಷಣ ಲಕ್ಕಿ ಡ್ರಾ ಕೂಪನ್ ತೆಗಿಸ್ತೀವಿ, ಯಾರ್ದು ಬಂದಿರುತ್ತೋ ಅವ್ರದನ್ನೇ ಇದು ಮಾಡ್ಕೊಡ್ತೀವಿ.
ಅಂದರೆ ನೀವು ಬಿರಿಯಾನಿ ತಗೊಂಡವ್ರಿಗೆಲ್ಲ ಕೂಪನ್ ಕೊಡ್ತೀರಾ ಒಂದೊಂದು?
ಹೌದು.
ಭಾನುವಾರ ದಿನ?
ಹೌದು ಹೌದು ಸರ್, ಭಾನುವಾರ ಮಾತ್ರ.
ಭಾನುವಾರ ಯಾರು ಬಿರಿಯಾನಿ ತಗೋತಾರೆ ಅವ್ರಿಗೊಂದು ಕೂಪನ್ ಕೊಡ್ತೀರಾ ಬಿಲ್ ಕೊಟ್ಟವ್ರಿಗೆ.
ಹೌದು.
ಆ ಕೂಪನ್ ಏನು ಮಾಡ್ಬೇಕು ಅವರು?
ಅವ್ರೊಂದು ಬಾಕ್ಸ್ ಕೊಡ್ತೀವಿ, ಆ ಬಾಕ್ಸಲ್ಲಿ ಹಾಕ್ಬೇಕು.
ನೀವೊಂದು ಬಾಕ್ಸ್ ಇಟ್ಟಿರ್ತೀರಾ, ಆ ಬಾಕ್ಸಲ್ಲಿ ತಗೊಂಡು ಡಂಪ್ ಮಾಡ್ಬೇಕು ಅವರು.
ಹೌದು.
ಬಿರಿಯಾನಿ ಎಲ್ಲ ಮುಗಿದ ಮೇಲೆ ನೀವು ಅದರಲ್ಲಿ ಯಾವ್ದಾರು ಒಂದು ಡಿಪ್ ಎತ್ತಿಸ್ತೀರಾ?
ಒಂದು ಎತ್ಸ್ಬಿಟ್ಟು ಅದ್ರಲ್ಲಿ ಯಾರ್ದು ಬರುತ್ತೋ ಅವ್ರಿಗೆ ಗೋಲ್ಡ್ ಕಾಯಿನ್ ಕೊಡ್ತೀವಿ.
ಆ ಡಿಪ್ ಯಾರ ಕೈಲಿ ಎತ್ತಿಸ್ತೀರಾ ಸರ್?
ಸರ್, ಇಲ್ಲಿ ಯಾರು ಇರ್ತಾರೋ ಅವ್ರಿಗೆ ಎತ್ತಿಸ್ತೀವಿ ಸರ್.
ನೀವಂತೂ ಇಲ್ಲ, ಬೇರೆ ಯಾರ ಕೈಲಿಂದ ತೆಗಿಸ್ ಹ್ಞೂ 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 ಅದು ಜನಗಳಿಗೆ ಹೇಗೆ ಗೊತ್ತಾಗುತ್ತೆ ಇದು ನಮಗೆ ಪ್ರಾಪರ್ ಕರೆಕ್ಟಾಗಿ ಮಾಡ್ತಾರೆ?
ಯಾರಾದ್ರೂ ಎತ್ಬೋದು ಸರ್, ಕಸ್ಟಮರೇ ಎತ್ಬೋದು, ಆ ಥರ ಇದೆ ಸರ್. ಅದರಲ್ಲಿ ನಂಬರ್ ಇರುತ್ತೆ, ಪ್ಲಸ್ ಇನ್ಸ್ಟಾಗ್ರಾಮ್ ಲೈವ್ ಹೋಗ್ತೀವಿ.
ಹಾಂ. ಓ, ಅಂದ್ರೆ ನೀವು ವಿಡಿಯೋ ಮಾಡಿ ಲೈವ್ ಮಾಡ್ತೀರಾ ಎತ್ತೋದೆಲ್ಲ?
ಹೌದು ಹೌದು.
ಹಾಂ.
ಹಾಂ, ಲೈವ್ ಹೋಗ್ತೀವಲ್ಲ, ಲೈವ್ ಲೈವ್ ಇಂದ ಎಲ್ರಿಗೂ ರೀಚ್ ಆಗುತ್ತೆ ಸರ್.
ಓ, ಆ ಥರ ಮಾಡ್ತೀರಾ. ಅಂದರೆ ನೀವು ಲೈವ್ ಆಗಿ ಎತ್ತಿಸಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀರಾ ಇನ್ಸ್ಟಾಗ್ರಾಮಲ್ಲಿ.
ಹೌದು. ಹೌದು.
ಹಾಂ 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 ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಇದು ಗೊತ್ತಾಗುತ್ತೆ.
ಹೌದು ಸರ್.
ಅದು ಯಾರು ವಿನ್ ಆಯಿತು ಅಂತಂದರೆ ಅವ್ರು ಯಾವ ಥರ ತಲುಪಿಸ್ತೀರಾ ಸರ್?
ಸರ್, ಕಾಲ್ ಇರುತ್ತಲ್ಲ, ಫೋನ್ ನಂಬರ್ ಇರುತ್ತಲ್ಲ, ಕಾಲ್ ಮಾಡ್ಬಿಟ್ಟು.
ಆ ಟೋಕನ್ಲಿ ಏನೇನು ಬರಿಬೇಕಾಗಿರುತ್ತೆ?
ಸರ್, ಹೆಸರು ಫೋನ್ ನಂಬರ್ ಅಷ್ಟೇ.
ಓ, ಅಷ್ಟೇ. ಆ ಟೋಕನ್ಗೆ ಹೆಸರು, ಬಿರಿಯಾನಿ ಯಾರು ತಗೊಂಡು ಬಿಲ್ ಕೊಡ್ತಾರೆ ಅವ್ರಿಗೆ ಹೆಸರು ಟೋಕನ್ ಬರೆದು ಡಬ್ಬದಲ್ಲಿ ಹಾಕಿದರೆ ಸೆಲೆಕ್ಟ್ ಆಗಿದ್ರೆ ಅವ್ರಿಗೆ ಫೋನ್ ಮಾಡ್ತೀರಾ?
ಸಾಕು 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 ಸರ್. ಹೌದು.
ಅದೇ ದಿನ ಚಿನ್ನ ಕೊಡ್ತೀರಾ ಸರ್?
ಹಾಂ ಸರ್, ಅವತ್ತೇ ಕೊಡ್ತೀವಿ.
ಚಿನ್ನ ಕೊಡ್ತೀರಾ, ಹಣ ಕೊಡ್ತೀರಾ ಸರ್?
ಚಿನ್ನ ಕೊಡೋದು ಸರ್, ಒಂದು ಗ್ರಾಮ್ ಗೋಲ್ಡ್.
ಚಿನ್ನನೇ ಸರ್. ಈ ನಿಜವಾಗ್ಲೂ ಎಷ್ಟೋ ಜನಕ್ಕೆ ನಂಬಿಕೆ ಆಗ್ತಿಲ್ಲ. ಎಷ್ಟೋ ಜನಕ್ಕೆ ಬೆಳಿಗ್ಗೆ ಬರ್ತಿದ್ದವರೆಲ್ಲರೂ ಕೂಡ ಕೊಡ್ತಾರಾ ಇಲ್ವಾ ಅನ್ನೋದೇ ಒಂದು ಇತ್ತು. ಒಟ್ಟು ಟೋಕನ್ ಬರೆದು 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 ಆಗ್ತಾ ಇದ್ರು. ನಿಜ
ಇಲ್ಲ ಸರ್, ಸ್ವಲ್ಪ ಹೊತ್ತು ತೆಗಿತೀವಿ ಲಕ್ಕಿ ಡ್ರಾ.
ಈಗ ತೆಗೆದ್ಬಿಟ್ಟು ಇವಾಗ ತೆಗಿತೀರಾ ಇವತ್ತು?
ಹಾಂ ಸರ್, ತೆಗಿತೀವಿ.
ತೆಗಿತೀರಾ? ಓಕೆ ಓಕೆ ಸರ್. ಈ ಕಾನ್ಸೆಪ್ಟ್ ಯಾಕೆ ಸರ್ ನಿಮ್ಗೆ ಈ ಥರ ಒಂದು ಬಂತು ಸರ್?
ಸರ್, ಜನಗಳಿಗೆ ಇಲ್ಲೊಂದು ಅಂಗಡಿ ಇದೆ, ಇಲ್ಲೊಂದು ಹೋಟೆಲ್ ಓಪನ್ ಆಗಿದೆ ಅಂತ ರೀಚ್ ಆಗಲಿ ಅಂತ ಅಷ್ಟೇ ಸರ್.
ಹಾಂ. ಈಗ ನಾನು ಅನ್ಕೋತಾ ಇದ್ದೆ, ನಾನು ಬರುವಾಗಲೇ ಅನ್ಕೊಂಡೆ ಏನೋ ಹೋಟೆಲ್ ಗಿಮಿಕ್ ಮಾಡ್ತಾರೆ, ಟೇಸ್ಟ್ ಹೇಗಿರುತ್ತೋ ಹಂಗೆ ಹಿಂಗೆ ಅನ್ಕೊಂಡೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು.
Thank you sir.
Taste ಇಷ್ಟು ಕೊಟ್ಟು ಕ್ವಾಂಟಿಟಿ ಕೂಡ ಒಂದು ರೈಸ್ ಕೊಟ್ಟರೆ ಕೆಲವರು ಒಬ್ಬೊಬ್ರು ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಲ್ಲೇ ಕೆಲವರು ಬಿಟ್ಬಿಡ್ತಾ ಇದ್ರು. ಅಷ್ಟು ಕೊಟ್ಟು ಈ ಥರದೊಂದು ಏನೋ ಮಾಡ್ತಾರೆ. ನಾನು ಅನ್ಕೋತಿದ್ದೆ ಏನೋ ಗಿಮಿಕ್ ಅಥವಾ ಏನೋ ಕಸ್ಟಮರ್ ಅಟ್ರಾಕ್ಷನ್ ಅನ್ಕೋ
Sir, ಯಾವ ಗಿಮಿಕ್ಸು ಯಾವ ಟ್ರಿಕ್ಸು ಇಲ್ಲ, ಜನಗಳಿಗೆ ರೀಚ್ ಆಗಲಿ ಅಂತ ಅಷ್ಟೇ ಸರ್.
ಜನಗಳಿಗೆ ರೀಚ್ ಆಗಬೇಕು.
ಇಲ್ಲೊಂದು ಹೋಟ್ಲ್ ಇದೆ ಅಂತ ಜನಗಳು ರೀಚ್ ಆಗಲಿ ಅಂತ ಅಷ್ಟೇ ನಾವು ಈ ಥರ ಮಾಡೋದು.
ನಿಮ್ಮ ರಾಜ್ ದಮ್ ಬಿರಿಯಾನಿ ಒಂದು ಪರಿಚಯ ಆಗ್ಬೇಕು ಜನಗಳಿಗೆ.
ಹೌದು ಸರ್.
ನಿಜವಾಗ್ಲೂ ಸರ್, ನಿಜವಾಗ್ಲೂ ಅಂದರೆ ಇದೇನು ದುಡ್ಡು ಮಾಡಬೇಕು ಅನ್ನೋ ಉದ್ದೇಶ ಅನ್ನ ಏನಲ್ಲ.
ಇಲ್ಲ ಸರ್, ದುಡ್ಡು ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ ಸರ್, ಹೆಸರು ಮಾಡಬೇಕು ಅನ್ನೋ ಉದ್ದೇಶ ಇದೆ ಇದರಲ್ಲಿ. ಹೆಸರು ಮಾಡೋದು
ವಾರದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಯಾಕೆ ಕಳ್ಕೊತಾ ಇದ್ರಿ ಹಂಗಾದ್ರೆ ನೀವು?
ಸರ್, ದುಡ್ಡು ಎಲ್ಲರೂ ಮಾಡ್ತಾರೆ ಸರ್, ಹೆಸರು ಮಾಡಬೇಕು,
ಹ್ಞೂ ಹ್ಞೂ ನಿಮ್ಮ ಉದ್ದೇಶ ಏನಂತಂದ್ರೆ ನಿಮ್ಮ ಟೇಸ್ಟ್ನ ಜನಗಳಿಗೆ ಪರಿಚಯಿಸ್ಬೇಕು, ನಿಮ್ಮ ಹೋಟೆಲ್ನ ಒಂದು ಜನಗಳಲ್ಲಿ ಸ್ಥಿರವಾಗಿ ಉಳಿಸ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
ಪರಿಚಯ ಮಾಡಬೇಕು. ಹೌದು ಸರ್, ಹೌದು.
ಇದು ಎರಡನೇ ಬ್ರ್ಯಾಂಚು. ಇನ್ನೊಂದು ಬ್ರ್ಯಾಂಚ್ ಎಲ್ಲಿದೆ ಸರ್?
ಹೌದು ಸರ್. ಹತ್ತಿ ಬೆಲೆಯಲ್ಲಿ ಸರ್.
ಹತ್ತಿ ಬೆಲೆಯಲ್ಲಿ. ಅಂದರೆ ಅದು ಆ ಮೂಲೆ, ಇದು ಈ ಮೂಲೆ, ಇನ್ನೂ ಇನ್ನೆರಡು ಕಡೆ ಮೂಲೆ ಬಿಟ್ಟಿದ್ದೀರಿ, ಶುರು ಮಾಡಬೇಕು.
ಹೌದು ಸರ್. ಇಲ್ಲ ಇಲ್ಲ ಸರ್, ಸದ್ಯಕ್ಕೆ ಹ್ಞೂ ಇಲ್ಲ ಸರ್, ನಾವು ಎರಡೇ.
ಓಕೆ, ಎರಡೇ. ಸರ್, ಇದು ಡೈಲಿ ಬಿರಿಯಾನಿ ಎಷ್ಟು ಗಂಟೆ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಾ?
ಐದು ಗಂಟೆಗೆ ರೆಡಿ ಇರುತ್ತೆ ಸರ್.
ಐದು ಗಂಟೆ ರೆಡಿ ಇರುತ್ತೆ. ಐದು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
ಒಂದು ಹತ್ತು ಒಂಬತ್ತು ಗಂಟೆ, ಒಂಬತ್ತುವರೆ, ಹತ್ತು ಗಂಟೆವರೆಗೂ ಇದೆ ಸರ್ ಅಟ್ ಪ್ರೆಸೆಂಟ್.
ಹ್ಞೂ
ಜನಗಳಿಗಿನ್ನ ರೀಚ್ ಆಗ್ತಾ ಇದೆಯಲ್ಲ, ಹಾಗಾಗಿ ಹತ್ತು ಗಂಟೆವರೆಗೂ.
ಅಂದರೆ ನೀವು ಮಾಡಿರೋದು ಎಲ್ಲಿ ಗಂಟೆ ಇರುತ್ತೋ ಅಲ್ಲಿವರೆಗೆ ಕೊಡ್ತೀರಾ?
ಹೌದು ಸರ್, ಅಷ್ಟೇ ಸರ್.
ಖಾಲಿ ಆದಮೇಲೆ ಖಾಲಿನೇ. ಹಾಂ, ಅಂದರೆ ಈ ಅದು ಕಾ ಬಾಕ್ಸ್ ನೀವು ಮಾಡಿರೋ ಬಿರಿಯಾನಿ ಖಾಲಿ ಆದಮೇಲೆ ಕ್ಲೋಸು, ಆಮೇಲೆ ನೀವು ಲಕ್ಕಿ ಡ್ರಾ ಎತ್ತೀರಾ.
ಹೌದು.
ಓಕೆ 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 ಸರ್. ಇದು ನೀವು ಅಂತಂದರೆ ಸರ್, ಇಲ್ಲಿ ಈಗ ನೀವೇ ಅಡುಗೆ ಮಾಡ್ತೀವಿ ಅಂತ ಹೇಳಿದ್ರೆ ಅವಾಗಲೇ ಇಷ್ಟೊಂದು ಟೇಸ್ಟ್ ಚೆನ್ನಾಗಿ ಬರ್ತಾ ಇದೆ.
ಹಾಂ ಸರ್.
ನೀವು ಎಲ್ಲಿ ತರಬೇತಿ ಹೊಂದಿದ್ದು, ಎಲ್ಲಿ ಕಲ್ತಿದ್ರಿ ಈ ಥರದ್ದೆಲ್ಲ ಟೇಸ್ಟ್?
ಸರ್, ನಾವು ಎಲ್ಲ ಕಡೆನೂ ಕಲ್ತಿದ್ದೀವಿ, ಎಲ್ಲ ಕಡೆ ನಾವು ಹೋಗಿ ನೋಡ್ಕೊಳ್ತೀವಿ.
ನೀವು ಬೇರೆ ಕಡೆ ಹೋಟ್ಲಲ್ಲಿ?
ನಾವು ಹೌದು ಸರ್, ನಾವು ಬೇರೆ ಕಡೆ ಕಲ್ತಿರೋದು ಬಿರಿಯಾನಿ ಮಾಡೋದೆಲ್ಲ ಮಸಾಲೆ ಎಲ್ಲ ನಾವೇ ಮಾಡ್ಕೊಳ್ಳೋದು.
ಹಾಂ ಹಾಂ
ನಾವು ಪ್ರಯೋಗಗಳು ಎಲ್ಲ ಮಾಡಿ ಆಮೇಲೆ ಲಾಸ್ಟ್ಗೆ ಸಕ್ಸಸ್ ಆಗಿದ್ದಕ್ಕೆ ನಾವು.
ನೀವು ಎಷ್ಟು ವರ್ಷ ಹೊರಗಡೆ ಕೆಲಸ ಮಾಡಿದ್ದೀರಾ ಸರ್ ಹೋಟ್ಲಲ್ಲಿ?
ಸರ್, ಕೆಲಸ ಎಲ್ಲೂ ಮಾಡಿಲ್ಲ. ಕೆಲಸ ಮಾಡೋ ಜಾಗದಲ್ಲಿ ನೋಡ್ಕೊಳ್ಳೋದು, ನಾವು ಮನೇಲಿ ಎಕ್ಸ್ಪೆರಿಮೆಂಟ್ ತರ ಮಾಡೋದು, ಆ ಥರ ಮಾಡಿದ್ವಿ ಸರ್.
ನೋಡ್ತಿದ್ದೆ. ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಈ ಬಿರಿಯಾನಿಗೆ ನೀವೇ ಸ್ವಂತ ಮಸಾಲೆ ಮಾಡ್ಕೋತೀರಾ?
ಹೌದು ಸರ್.
ಬಿರಿಯಾನಿ ಜೊತೆ ಏನು ಕೊಡ್ತಾ ಇದ್ದೀರಾ ಸರ್?
ಮೊಸರು ಬಜ್ಜಿ ಕೊಡ್ತೀವಿ ಸರ್.
ಮೊಸರು ಬಜ್ಜಿ, ಬಿರಿಯಾನಿ, ಕಾಲು ಸೂಪು, ಕಾಲು ಮತ್ತು ಸೂಪ್ ಕೊಡ್ತೀರಾ?
ಹಾಂ ಸರ್. ಅಷ್ಟೇ ಅಷ್ಟೇ ಸರ್.
ಅದು ಸಪ್ರೇಟ್, ಇದು ಸಪ್ರೇಟ್ ಎರಡು.
ಹೌದು ಸರ್.
ಇದಿಷ್ಟು ಬಿಟ್ಟರೆ ಬೇರೆ ಏನು ಐಟಮ್ ಇನ್ನು ಬೇ ಬೇರೆ ಎರಡು ದಿನ ಇರುತ್ತಲ್ಲ, ಸೇಮ್ ಅದೇ ಇದೇ ಐಟಮ್ಗಳಿರುತ್ತೆ.
ಬೇರೆ ಇನ್ನೇನಿಲ್ಲ ಸರ್. Same sir.
Okay okay sir. Sir, ಇವತ್ತೇ ಮೊದಲನೇ ದಿನಕ್ಕೆ ಇಷ್ಟೊಂದು ಜನ ಬಂದರು. ನೀವು ಐದು ಗಂಟೆಗೆ ಹೇಳಿದ್ರೆ ಅವ್ರು ನಾಲ್ಕು ಗಂಟೆಗೆ ಬಂದ್ಬಿಟ್ಟಿದ್ರು, ಕೆಲವ್ರು ನಾಲ್ಕುವರೆಗೆ ಬಂದಿದ್ರು. ಹೇಗೆ ಅನ್ನಿಸ್ತಾ ಇದೆ ಮೊದಲನೇ ದಿನದ ಎಕ್ಸ್ಪೀರಿಯೆನ್ಸು?
ನೆಕ್ಸ್ಟ್ ಸಂಡೆಗೆ ನಾವು ಪ್ರಿಪ್ರೇಷನ್ ರೆಡಿ ಮಾಡ್ಕೊಬೇಕು, ಈ ಸಂಡೇ ಕಂಪೇರ್ ಮಾಡ್ಕೊಂಡು.
ಹ್ಞೂ ನೀವು ಸ್ವಲ್ಪ ಆ ಕಡೆ ಈ ಕಡೆ ಗಾಬರಿ ಆಗ್ತೀರಿ ಜನಗಳು ಬಂದು ನೋಡ್ಬಿಟ್ಟು. ಯಾಕಂದ್ರೆ ನೀವು ಅವಾಗಲೇ ಹೇಳಿದ್ರಿ ನಮಗೆ ಹಣ ಮಾಡುವುದೇ ಸಲ ಜನ ಸಂಪಾದನೆ ಮಾಡಬೇಕು, ಅಂದರೆ ಜನಗಳ ಒಂದು ರುಚಿ, ಟೇಸ್ಟು, ಪ್ರೀತಿ ಸಂಪಾದನೆ ಮಾಡಬೇಕು ಅಂತ ಅನ್ನಿಸ್ತು.
ಹಾಂ ಸರ್.
ಇವತ್ತಿನ ಎಕ್ಸ್ಪೀರಿಯೆನ್ಸು ಮುಂದಿನ ವಾರಕ್ಕೆ ಹೇಗೆ ತಯಾರಬೇಕು ಅನ್ನಿಸ್ತಿದೆ?
ಅದೇ ಇದನ್ನ ನೆಕ್ಸ್ಟ್ ಯಾವ ತರ ಪ್ರಿಪ್ರೇಷನ್ ಮಾಡ್ಕೊಬೇಕು, ಇಲ್ಲೆಲ್ಲ ಸಿಚುವೇಶನ್ ಯಾವ ತರ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ನೋಡ್ಬೇಕು ಸರ್, ಕಲ್ತ್ಕೊಬೇಕು.
ಹ್ಞೂ ಹ್ಞೂ ಅಂದರೆ ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ, ಸಿಟ್ಟಿಂಗ್ ತಿನ್ನೋದಕ್ಕೆಲ್ಲ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಇದೆಯಲ್ಲ ಸರ್?
ಹಾಂ ಸರ್, ಇದೆ.
ಯಾವುದೇ ಥರ ತೊಂದರೆ ಇಲ್ಲ ಸರ್. ತುಂಬ ಜನ ಬಂದವರೆಲ್ಲ ಪಾರ್ಸಲ್ ತಗೊಂಡೋಗಿ ಪಾರ್ಸಲ್ ಕೊಡ್ತೀರಾ ಇದಕ್ಕೆ?
ಹಾಂ ಸರ್, ಪಾರ್ಸಲ್ ಇದೆ.
ಪಾರ್ಸಲ್ಗೂ ಟೋಕನ್ ಅಪ್ಲೈ ಆಗುತ್ತೆ.
ಹಾಂ ಸರ್, ಪಾರ್ಸಲ್ಗೂ one person one token sir.
Parcel ಆರು ತಗೊಳ್ಳಿ, ಇಲ್ಲಾರ ತಿನ್ನಿ, ಏನಕ್ಕಾದ್ರೂ ಕೊಡ್ತೀರಾ ಟೋಕನ್?
ಹೌದು ಸರ್.
ಓಕೆ ಓಕೆ ಸರ್, ಆಯಿತು.
ನಾವು ಹೇಳ್ದಂಗೆ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಒಂದ್ ಲಕ್ಕಿ ಕಸ್ಟಮರ್ಗೆ ಒಂದ್ ಗ್ರಾಮ್ ಗೋಲ್ಡ್ ಕೊಡ್ತೀವಿ ಅಂತ ಹೇಳಿದ್ವಿ. ಅದರಲ್ಲಿ ಇವ್ರು ವಿಜೇತರಾಗಿದ್ದಾರೆ. ತಗೊಳ್ಳಿ sir.
Thank you sir.
ಹೇಗೆ ಅನ್ಸ್ತು ಸರ್?
ಸರ್, ನಾವು ಈ ಚಿಕ್ಕಬಳ್ಳಾಪುರ ಸರೌಂಡಲ್ಲಿ ಸರೌಂಡಿಂಗಲ್ಲಿ ಇರೋದು.
ಹಾ.
ಒಮ್ಮೆ ಟ್ರೈ ಮಾಡೋಣ ಅಂತ ಬಂದ್ವಿ.
ಹ್ಮ್.
ಬಿರಿಯಾನಿ ಮಾತ್ರ ತುಂಬ ಚೆನ್ನಾಗಿತ್ತು.
ಹ್ಮ್.
ಮತ್ತು ಈ ಥರ ಲಕ್ಕಿ ಚಿಕನ್ ಬಿರಿಯಾನಿ ಮಾತ್ರ ತಗೊಂಡಿದ್ವಿ.
ಏನೇನ್ ತಗೊಂಡಿದ್ರಿ ಸರ್? ಹಾ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು.
ಹ್ಮ್.
ಮತ್ತು ಈ ಥರ ಲಕ್ಕಿ ಡ್ರಾ ಆಫರ್ ನಡೀತಾ ಇದೆ ಅಂತ ಒಂದು ಟೋಕನ್ ಬರೆದು ಹಾಕಿದ್ವಿ.
ಹ್ಮ್.
ಈಗ ನಮಗೆ ಫೋನ್ ಮಾಡಿ ಆ, ಹೇಳಿದ್ದಾರೆ ಈ ಥರ ನೀವು ಗೆದ್ದಿದ್ದೀರಿ ಅಂತ ಗೆದ್ದಿದ್ದೀರಿ ಅಂತ ತುಂಬ ಖುಷಿ ಆಗ್ತದೆ ಸರ್.
ಹಾ.
ಇದೇ ಥರ ನೀವು ಸರ್, ನಾವು ಬೆಳಗ್ಗೆ ಐದುವರೆಗೆ ಬಂದಿದ್ವಿ ಸರ್.
ಎಷ್ಟು ಗಂಟೆಗೆ ತಗೊಂಡಿ ಸರ್ ನೀವು? ಕಾಲ್ ಎಷ್ಟು ಗಂಟೆಗೆ ಬಂದಿದ್ದು?
ನಮಗೆ ಇವಾಗ ಮಧ್ಯಾಹ್ನ ಬಂದಿದೆ sir.
Thank you sir.
ಇದೇ ಥರ ನೀವು ಗೆಲ್ಲಬೇಕಂದ್ರೆ ಮುಂದೆ ಭಾನುವಾರ ಏನು ಆಫರ್ ಇದೆ, ಬಂದು ಒಂದ್ಸರಿ ವಿಸಿಟ್ ಮಾಡಿ. ನಿಮ್ಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ತಮ್ಮ ಹೆಸರು?
ಸರ್ ಲೋಕೇಶ್.
ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾನು ನಿಪೋನಲ್ಲಿ ವರ್ಕ್ ಮಾಡ್ತೀನಿ.
ಬಿರಿಯಾನಿ ತಿನ್ನೋದಕ್ಕೋಸ್ಕರ ಬೆಳ್ ಬೆಳಿಗ್ಗೆನೆ ಬಂದಿರಿ, ಎಷ್ಟೊತ್ತು ಬಂದ್ರಿ ಸರ್?
ನಾವು ಆಲ್ಮೋಸ್ಟ್ ಒಂದು ನಾಲ್ಕೂವರೆಗೆ ಬಂದ್ರಿ.
ನಾಲ್ಕೂವರೆಗೇನೆ?
ಹೌದೌದು, ನಾವು ನಾಲ್ಕೂವರೆಗೆ ಅಲಾಂಗ್ ವಿತ್ ಫ್ರೆಂಡ್ಸ್ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೆ ಬಿರಿಯಾನಿನೇ ಇವಾಗ ಸಿಕ್ತು. ಬಟ್ ಬೇರೆ almost like one hour one and half hour wait ಮಾಡಿದ್ದಾಯ್ತು.
ಎಷ್ಟೊತ್ತಾಯಿತು? ಹ್ಞೂ ಹ್ಞೂ Taste ಹೇಗಿದೆ ಸರ್ ಇದು?
Taste is very excellent.
ಹ್ಞೂ
Taste ಅಂತೂ ಸೂಪರ್ ಆಗಿದೆ, ಅದು ನೋ ಕಾಂಪ್ರಮೈಸ್. ಮತ್ತೆ ಹೈಜಿನಿಕ್ಕು ಅಷ್ಟೇನೆ, ತುಂಬಾ ಕ್ಲೀನಾಗಿ ಮೈಂಟೈನ್ ಮಾಡಿದ್ದಾರೆ. ಇಲ್ಲಿರೋ ಕ್ರೌಡು ಅಷ್ಟೇನೆ, ತುಂಬಾ ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ ಕಸ್ಟಮರ್ಸ್ನ.
ಹ್ಞೂ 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 ಹ್ಞೂ
ಅದೊಂದು ತುಂಬಾ ಖುಷಿ ಆಗುತ್ತೆ.
ಹ್ಞೂ ಕ್ವಾಂಟಿಟಿ ಹೇಗಿತ್ತು? ಒಬ್ರಿಗೆ ಸಾಕಾಗ್ತಿತ್ತಾ?
ತುಂಬಾ ಒಬ್ರಿಗೆ ತುಂಬಾನೇ ಅದು ಕ್ವಾಂಟಿಟಿ ಸಾಕಾಗಿತ್ತಂತಿಲ್ಲ, ಅದು ಒಬ್ರಿಗೆ ತುಂಬಾನೇ.
ಹ್ಞೂ ಹ್ಞೂ ಕೊಡೋ ದುಡ್ಡಿಗೆ ವರ್ತಿದೆ ಅನ್ಸುತ್ತೆ.
ತುಂಬಾ ತುಂಬಾ ವರ್ತಿದೆ.
ಓಕೆ, ಏನು ಕೆಲಸ ಮಾಡ್ತೀರಾ?
ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ. ನಾನು share market consultant.
Share market consultant.
ಹೌದು ಸರ್.
ಬಿರಿಯಾನಿಗೆ ಬೆಳಿಗ್ಗೆ ಬೆಳಿಗ್ಗೆನೆ ಬಂದ್ಬಿಟ್ರಿ ಆರು ಗಂಟೆಗೆ.
ಸರ್, ಆ್ಯಕ್ಚುಲಿ ನಾವೆಲ್ಲ ಹೊಸಕೋಟೆಗೆಲ್ಲ ಹೋಗ್ತಾ ಇದ್ವಿ.
ಹಾಂ ಹಾಂ
ಆ, ಈಗೆಲ್ಲ ಅಷ್ಟು ದೂರ ಹೋಗಿ ಟ್ರಾವೆಲ್ ಮಾಡಿ ನಿದ್ದೆಗೆಟ್ಟೆಲ್ಲ ಹೋಗೋದೆಲ್ಲ ತುಂಬ, ಅಂದರೆ ಡಿಸ್ಟೆನ್ಸ್ ತುಂಬ ಜಾಸ್ತಿ ಆಗುತ್ತೆ.
ಹ್ಮ್
ಹಾಗಾಗಿ ನಾವು ಸ್ವಲ್ಪ ಇಲ್ಲಿ ಹತ್ರದ ಯಾವ್ದು ನೋಡ್ತಾ ಇದ್ವಿ.
ಹಾಂ ಹಾಂ
ಹಾಗೆ ಇದು ಸ್ವಲ್ಪ ಯೂಟ್ಯೂಬ್ಗಳಲ್ಲೆಲ್ಲ ಸ್ವಲ್ಪ ನೋಡಿದ್ವಿ.
ಹ್ಮ್
ಟೇಸ್ಟ್ ವೈಸ್ ಒಂದು ತುಂಬ ಚೆನ್ನಾಗಿದೆ.
ಹ್ಮ್
ಸೇಮ್ ಸೇಮ್ ಮೈಲ್ಡ್ ಮಸಾಲ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಕಾಲ್ ಸೂಪ್ ಅಂತೂ ಎಕ್ಸ್ಟ್ರಾ ಆರ್ಡಿನರಿ, ತುಂಬ ತುಂಬ ಅಂದ್ರೆ ತುಂಬಾ ಚೆನ್ನಾಗಿದೆ.
ಹಾಂ
ಆ, ಜೊತೆಗೆ ಇಲ್ಲೇನಂತ ಅಂದರೆ ಎಲ್ಲ ಕಡೆ ಹೋಗಿ ಬಿರಿಯಾನಿನ ತಿಂದು ಸುಮ್ಮನೆ ಬರ್ತಾ ಇರ್ತೀವಿ. ಆದರೆ ಇಲ್ಲೊಂದು ಏನೋ ವಿಶೇಷ ರೀತಿಯಲ್ಲಿ ಒಂದು ಗೋಲ್ಡ್ ಟೋಕನ್, ಒಂದು ಕೂಪನ್, ಒಂದು ಒಂದು ಬಿರಿಯಾನಿ ತಗೊಂಡ್ರೆ ಒಂದು ಕೂಪನ್ ಕೊಡ್ತಾರೆ. ನಿಮ್ಗೆ ಅದೃಷ್ಟ ಇದ್ರೆ ಒಂದು ಗೋಲ್ಡ್ ಕಾಯಿನ್ ಸಹ ಸಿಗುತ್ತೆ. ಇವತ್ತು ಗೋಲ್ಡ್ ರೇಟ್ ಏನಿದೆ ಅಂತ ನಿಮಗೆ ಗೊತ್ತಿದೆ. ಒಂದು ಬಿರಿಯಾನಿ ತಗೊಂಡ್ರೆ ಒಂದು ಕೂಪನ್ನು ನಿಮಗೆ ಕೊಡ್ತಾರೆ, ಉಚಿತವಾಗಿಯೇ ಕೊಡ್ತಾರೆ.
ಹ್ಮ್
ಡ್ರಾನಲ್ಲಿ ಅದು ವಿನ್ ಆದರೆ ನಿಮ್ಗೆ ಖಂಡಿತವಾಗಿ ನೀವು ಬಿರಿಯಾನಿ ಟೇಸ್ಟ್ ಮಾಡ್ದಂಗೆ ಆಗುತ್ತೆ, ಒಂದು ಗೋಲ್ಡ್ ಕಾಯಿನ್ ವಿನ್ ಮಾಡ್ದಂಗೂ ಸಹ ಆಗುತ್ತೆ.
ಇಲ್ಲಿ ಟೇಸ್ಟ್ ಹೇಗಿತ್ತು ಸರ್?
ತುಂಬ ಚೆನ್ನಾಗಿದೆ ಸರ್, ತುಂಬ.
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಟಾಕ್ಸ್ ವಿತ್ you ಚಾನಲ್ಗೆ all the very best. Thank you so much. Jai Anjaneya.